ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಸರಿನ ಸಕ್ಕರೆ ಕಾರ್ಖಾನೆ ಸ್ಥಾಪನೆಗೆ ವಿರೋಧ. ಡಿಸಿ ಕಚೇರಿ ಎದುರೇ ರೈತರ ಪ್ರತಿಭಟನೆ. ಧಾರವಾಡ ತಾಲೂಕಿನ ಯಾದವಾಡ ಬುಡಕಲ್ಕಟ್ಟಿ ಗ್ರಾಮಗಳ ಇರ್ಕಾಳ ಪ್ರದೇಶದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಸರಿನ ಸಕ್ಕರೆ ಕಾರ್ಖಾನೆ ಸ್ಥಾಪನೆಗೆ ಯಾದವಾಡ ಗ್ರಾಮ ಪಂಚಾಯಿತಿ ಹಾಗೂ ಗ್ರಾಮಸ್ಥರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ಬುಧವಾರ ಗ್ರಾಮದ 50ಕ್ಕೂ ಹೆಚ್ಚು ಜನರು ಟ್ರ್ಯಾಕ್ಟರ್ಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಪ್ರತಿಭಟನೆ ಮೂಲಕ ಸಕ್ಕರೆ ಕಾರ್ಖಾನೆ ಸ್ಥಾಪನೆಗೆ ವಿರೋಧ ವ್ಯಕ್ತಪಡಿಸಿದರು. ಕಳೆದ ಒಂದು ವರ್ಷದಿಂದ ಈ ಬಗ್ಗೆ ಕಾರ್ಖಾನೆಯವರು ಪ್ರಕ್ರಿಯೆ ನಡೆಸಿದರೂ ಗ್ರಾಮಸ್ಥರಿಗೆ ತಿಳಿದಿಲ್ಲ. ಇಬ್ಬರು ಏಜೆಂಟರ ಮೂಲಕ ರೈತರಿಂದ ಜಮೀನು ಖರೀದಿಸಿ ಈಗ 2 ತಿಂಗಳಿಂದ ಅಲ್ಲಿ ಕಾಮಗಾರಿ ಶುರು ಮಾಡಲಾಗಿದೆ. ಆದರೆ ಕಬ್ಬು ಬೆಳೆಯದ ಈ ಪ್ರದೇಶದಲ್ಲಿ ಶುಗರ್ ಫ್ಯಾಕ್ಟರಿ ಏಕೆ ಎಂಬುದು ಗೊತ್ತಾಗುತ್ತಿಲ್ಲ. ಫ್ಯಾಕ್ಟರಿ ಸ್ಥಾಪನೆಗೆ ವಿರೋಧಿಸಿ ಗ್ರಾಮ ಪಂಚಾಯಿತಿ ವತಿಯಿಂದ ಠರಾವು ಪಾಸ್ ಮಾಡಿ ಜಿಲ್ಲಾಡಳಿತವು ಈ ಕಾರ್ಖಾನೆಗೆ ಯಾವುದೇ ಕಾರಣಕ್ಕೂ ಒಪ್ಪಿಗೆ ನೀಡಬಾರದು ಎಂದು ಗ್ರಾಮಸ್ಥರು ಆಗ್ರಹಿಸಿದರು.
ಅನಧಿಕೃತವಾಗಿ ಕಾರ್ಖಾನೆ ನಿರ್ಮಿಸುತ್ತಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ, ಅನಧಿಕೃತವಾಗಿ ಕಾರ್ಖಾನೆ ನಿರ್ಮಿಸುತ್ತಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ನಿಲ್ಲಿಸಿ, ನಿಲ್ಲಿಸಿ, ಉಳಿಸಿ, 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 ಉಳಿಸಿ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ.
ಇವತ್ತು ನಾವು ಧಾರವಾಡ ತಾಲೂಕಿನ ಯಾದವಾಡ ಗ್ರಾಮಸ್ಥರು ಇವತ್ತು ಇಲ್ಲಿ ಬಂದು ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋದು ಏನಂತಂದ್ರೆ, ನಮ್ಮಲ್ಲಿ ಯಾದವಾಡ ಹದ್ದಿನಲ್ಲಿ ಯಾದವಾಡ, ಪುಡಕಲ್ಕಟ್ಟಿ ಮತ್ತು ಕಡಿಗುಡ್ಡ ಮೂರು ಹಳ್ಳಿಯ ಹದ್ದಿನಲ್ಲಿ ಒಂದು ಶುಗರ್ ಫ್ಯಾಕ್ಟರಿಯನ್ನು ಹೊಸದಾಗಿ ಆರಂಭಿಸುತ್ತಿದ್ದಾರೆ. ಸೊ ಆದ ಕಾರಣ ಅವ್ರು ಶುಗರ್ ಫ್ಯಾಕ್ಟರಿ ಅವರು ಸಾಧಕ ಬಾಧಕಗಳನ್ನ ಏನೂ ನಮ್ಗೆ ಕೂಡ ಚರ್ಚೆ ಮಾಡಲಾರದೇನೆ ಇವತ್ತು ಬಂದವರು ಶುಗರ್ ಫ್ಯಾಕ್ಟರಿಯನ್ನ ನಮ್ಮ ರೈತರಲ್ಲಿ ಬಂದು ಹೊಲ ಖರೀದಿ ಮಾಡಿ, ನಡಕ್ಕೆ ಏಜೆಂಟ್ ಆದಂತವ್ರು ಹೊಲ ಖರೀದಿ ಮಾಡಿ ಇಂಥದಕ್ಕಂತ ಏನು ಹೇಳಿ ಖರೀದಿ ಮಾಡಿಲ್ಲ. ಬಟ್ ಈ ಖರೀದಿ ಮಾಡಿ ಆ ಶುಗರ್ ಫ್ಯಾಕ್ಟ್ರಿಗೆ ಅವರು ಹೊಲಗಳನ್ನು ಒಪ್ಸಿದ್ದಾರೆ. ಬಟ್ ಅದರಿಂದ ನಮಗೆ ಬಹಳ ಅಂದ್ರೆ ವಾಯು ಮಾಲಿನ್ಯ ಆಗ್ಲಿ, ಆಮೇಲೆ ಜಲ ಮಾಲಿನ್ಯ ಆಗ್ಲಿ, ಇಂಥವು ರಗಡಾಗತ್ತೆ. ಆಮೇಲೆ ನಮ್ಮಲ್ಲಿ ಏನಾಗುತ್ತೆ ಅಂತಂತಂದ್ರೆ, ನಮ್ಮ ಎಲ್ಲ ಒಣ ಬೇಸಾಯ ಹೊಲಗಳು ಇರೋದ್ರಿಂದ ಆ ಶುಗರ್ ಫ್ಯಾಕ್ಟ್ರಿಯಿಂದ ಬರ್ತಕ್ಕಂಥ ಬೂದಿ ಬಂದ ಅದರಲ್ಲಿ ನಮ್ಮಲ್ಲಿ ಹತ್ತಿ ಬೆಳೆ ಬಹಳ ಬೆಳೀತಾರೆ ಒಣ ಬೇಸಾಯದಲ್ಲಿ. ಈಗ ನಾಳೆ ನವೆಂಬರ್, ಡಿಸೆಂಬರ್, ಜನವರಿ ಒಳಗೆ ನಾವು ಹತ್ತಿ ಬೆಳೆಯೋದು, ಬಿಡಿಸೋದು. ಆಗಿನ ಟೈಮ್ದಾಗ ಬೂದಿ ಬಂದು ಕುಂದ್ರೋದ್ರಿಂದ ನಮ್ಮ ರೈತರದ್ದು ಎಲ್ಲಾ ರೈತರದ್ದು ಈಗ ಹತ್ತಿ ಬೆಳೆನೂ ನುಕ್ಸಾನ್ ಆಗುತ್ತೆ, ಆಮೇಲೆ ಕಡ್ಲಿ ಬೆಳೆ ನುಕ್ಸಾನ್ ಆಗುತ್ತೆ. ಆದ ಕಾರಣ ಇದನ್ನ ಆಗ್ಬಾರ್ದಂತ ಹೇಳಿ ನಾವು ಅದ್ರ ವಿರುದ್ಧವಾಗಿ, ಆ ಫ್ಯಾಕ್ಟರಿ ವಿರುದ್ಧವಾಗಿ ಪ್ರಾರಂಭ ಮಾಡಬಾರ್ದಂತ ಹೇಳಿ ನಾವು ಇವತ್ತು ಹೋರಾಟವನ್ನು ಮಾಡತ್ತಿದ್ವಿ. ಎಲ್ಲ ನಮ್ಮ ಯಾದವಾಡ ಗ್ರಾಮಸ್ಥರು ಕೂಡಿ ಈ ಹೋರಾಟವನ್ನು ಮುಂದುವರ್ಸಕತ್ತೀವಿ. ಆನಂದ್ ಕೇಶವಂಡ.
ಇವತ್ತು ಏನಂದ್ರೆ ನಮ್ಮ ಯಾದವಾಡ ಪುಡ್ಕಲ್ಕಟ್ಟೆ ಹದ್ದೊಳಗೆ ಒಂದು ಶುಗರ್ ಫ್ಯಾಕ್ಟರಿ ಆಗ್ತಾ ಇದೆ. ಆ ಫ್ಯಾಕ್ಟರಿ ನಮ್ಗೆ ಏನು ಯೂಸ್ ಇಲ್ಲ. ನಮ್ಮ ಹೊಲ ಎಲ್ಲ ಏನು ಯಾರು ಕಬ್ಬು ಬೆಳೆಯೋರಿಲ್ಲ. ಇದು ಎಲ್ಲೇ ಇರೋರು ಕಬ್ಬು ಬೆಳೆಯೋರ್ಗೆ ಇದು ಅನುಕೂಲ ಆಗ್ತದೆ. ನಮ್ಮ ಊರಿನವ್ರಿಗೆ ಯಾರು ಕಬ್ಬು ಬೆಳೆಯೋರಿಲ್ಲ. ಇಲ್ಲಿ ನೀರಾವರಿ ನೀರು ಬತ್ತಿ ಹೋಗ್ತದೆ, ಇಲ್ಲಿ ನೀರಿನ ಕೊರತೆ ಉಂಟಾಕೈತಿ. ಅದರಿಂದ ಕಳಿ ಬರೋದ್ರಿಂದ ಆಗ್ಲಿ, ಅದರ ಹೊಗೆ ಬರೋದ್ರಿಂದ ಆಗ್ಲಿ ಆರೋಗ್ಯಕ್ಕೆ ಬಹಳ ಹಾನಿ ಆಗ್ತದೆ. ಮುಂದೆ ಬರೋ ಮಕ್ಕಳು ಮೊಮ್ಮಕ್ಕಳು ಎಲ್ಲ ರೆಸ್ಪಿರೇಟರಿ ಪ್ರಾಬ್ಲಮ್ ಇಂದ ಅವರು ಅಂಗವಿಕಲರಾಗಿ ಹುಟ್ಟುವಂತ ಸಾಧ್ಯತೆ ಇರ್ತೈತಿ. ನಾವೆಲ್ಲ ಸಾಕಷ್ಟು ಕಡೆಗಳಲ್ಲಿ ಆಲ್ರೆಡಿ ಈಗ ಸ್ಟ್ರೈಕ್ ಆಗೋದು ನಾವು ನೋಡತ್ತೀವಿ. ಹರ್ಷ ಶುಗರ್ಸ್, ಕೊಪ್ಪಳ ಶುಗರ್ಸ್, ಆಮೇಲೆ ಇಲ್ಲಿ ದಾವಣಗೆರೆ ಎಲ್ಲಾ ಕಡೆ ನೋಡ್ತಾ ಇದ್ದೇವೆ ಅದರ ಏನ್ ಬ್ಯಾಡ್ ಎಫೆಕ್ಟ್ ಐತೆ ಅಂತೇಳಿ. ಇದರಿಂದ ಸಾಧಕಗಳೇನಿಲ್ಲ, ಅದರ ಬಾಧಕಗಳು ಬಹಳ ಇರೋದ್ರಿಂದ ನಾವು ನಮ್ಮ ಆರೋಗ್ಯಕ್ಕೋಸ್ಕರ, ನಮ್ಮ ಮುಂದಿನ ಪೀಳಿಗೆಗೋಸ್ಕರ ಈ ಶುಗರ್ ಫ್ಯಾಕ್ಟರಿ ನಮಗೆ ಬೇಡ, ಅದರ ಅವಶ್ಯಕತೆ ನಮಗಿಲ್ಲ, ಅದರಿಂದ ನಮಗೇನೂ ಲಾಭ ಇಲ್ಲ, ನಮ್ಮ ಆರೋಗ್ಯಕ್ಕೆ ಹಾನಿ ಆಗ್ತದೆ. ಅದಕ್ಕೋಸ್ಕರ ನಾವು ಬೇಡ ಅಂತ ಹೇಳಿ ಇವತ್ತಿನ ದಿನ ಆ ಶುಗರ್ ಫ್ಯಾಕ್ಟರಿ ವಿರುದ್ಧವಾಗಿ ಹೋರಾಟ ಮಾಡೋಕ್ಕೋಸ್ಕರ ಜಿಲ್ಲಾಧಿಕಾರಿ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಜಿಲ್ಲಾಧಿಕಾರಿಗಳ ಮೂಲಕ ಕೃಷಿ ಸಚಿವರಾಗ್ಲಿ, ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ, ಅಧೀನ ಕಾರ್ಯದರ್ಶಿ ಅವರಾಗ್ಲಿ, ಸಿಇಒ ಅವರಾಗ್ಲಿ, ಇವರೆಲ್ಲರಿಗೂ ಇವತ್ತಿನ ದಿನ ಮನವಿಯನ್ನು ಸಲ್ಲಿಸಿದ್ದೇವೆ. ಈ ಕೂಡಲೇ ದಯವಿಟ್ಟು ಸರ್ಕಾರ ಇದಕ್ಕೆ ಮಾನ್ಯ ಮಾಡಿ ಈ ಫ್ಯಾಕ್ಟರಿಯನ್ನು ಬಂದ್ ಮಾಡಿಸ್ಬೇಕು, ಇಲ್ಲಿಗೆ ನಿಲ್ಲಿಸಬೇಕು. ಇಲ್ಲದಿದ್ರೆ ಮುಂದಿನ ದಿನ ನಮ್ಮ ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು, ಗ್ರಾಮ ಪಂಚಾಯತಿ ಹಿರಿಯರು, ರೈತರು, ಎಲ್ಲಾ ಯುವಕರು ಸೇರಿ ಇನ್ನೂ ಕಠಿಣವಾದ ಹೋರಾಟವನ್ನು ನಾವು ಮುಂದುವರಿಸ್ತೇವೆ ಅಂತ ಹೇಳಿ ನಾವು ಈ ಫ್ಯಾಕ್ಟರಿಗೆ ವಿರುದ್ಧ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ನನ್ನ ಹೆಸರು ದಾವಲ್ ಮುಲ್ಲಾನವರ್, ಯಾದವಾಡ.